Welcome back to our YouTube channel. ತಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಬಿಜಾಪುರಕ್ಕೆ ಏನಕ್ಕೆ ಬಂದಿದ್ದೇವಪ್ಪ ಅಂತಂದರೆ, ವಿಜಯಪುರದಲ್ಲಿ ತುಂಬ ಲೈಬ್ರರಿಗಳಿದೆ, ವಿದ್ಯಾರ್ಥಿಗಳಿದ್ದಾರೆ. ಸೊ ಅವ್ರ ಜೀವನ ಹೇಗಿರುತ್ತೆ ಅಂತ ತಮಗೆಲ್ಲರಿಗೂ ತೋರಿಸ್ಬೇಕು. ಫಸ್ಟ್ ಆಫ್ ಆಲ್ ನಾವೊಂದು ಇಲ್ಲಿ ವಿದ್ಯಾಕಾಶಿ ಅಂತ ಒಂದು ಲೈಬ್ರರಿ ಇದೆ, ಆ ಲೈಬ್ರರಿಗೆ ವಿಸಿಟ್ ಮಾಡೋಣ. ಅಲ್ಲಿ ವಿದ್ಯಾರ್ಥಿಗಳು ಯಾವ ಥರ ಓದ್ತಾರೆ ಅಂತ ಅದ್ರ ಬಗ್ಗೆ ತಿಳಿಸ್ಕೊಡೋಣ. ಬನ್ನಿ ಸ್ನೇಹಿತರೆ, ಹೋಗೋಣ. ಹಾಯ್, ಈಗ ವಿದ್ಯಾಕಾಶಿ ಲೈಬ್ರರಿಗೆ ಬಂದಿದ್ದೀವಿ. ಬನ್ನಿ, ತಮಗೆ ವಿದ್ಯಾಕಾಶಿ ಲೈಬ್ರರಿ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲೇ ಇದು ಒಂದು ಮೀನಾಕ್ಷಿ ಚೌಕ್ ಬಸ್ ಸ್ಟ್ಯಾಂಡಿಂದ ಮೀನಾಕ್ಷಿ ಚೌಕಿಗೆ ಹೋಗೋ ಒಂದು ದಾರಿ ಇದೆ. ಈ ದಾರಿ ಮಧ್ಯದಲ್ಲೇ ಏನಿದೆಯಪ್ಪ ಅಂತಂದ್ರೆ, ಇದೊಂದು ವಿದ್ಯಾಕಾಶಿ ಅಂತ ಇಲ್ಲಿ ಲೈಬ್ರರಿ ಇದೆ. ಇಲ್ಲಿ ಕಾಣುತ್ತೆ ನೋಡಿ ಬೋರ್ಡು, 24x7 ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಿಗ್ತಾರೆ. ಇಲ್ಲಿ ಒಳಗಡೆ ಹೋಗಕ್ಕೆ ಒಂದು ದಾರಿ ಇದೆ, ಆ ದಾರಿಯನ್ನು ಕೂಡ ತಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈಗ ನಾವು ವಿದ್ಯಾಕಾಶಿ ಲೈಬ್ರರಿಗೆ ಬಂದಿದ್ದೀವಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಮೇಂಟೈನ್ ಮಾಡಬೇಕಾಗತ್ತೆ ಇಲ್ಲಿ. ಇಲ್ಲಿ ತುಂಬ ಜನ ವಿದ್ಯಾರ್ಥಿಗಳಿರ್ತಾರೆ. ಸೊ ಒಳಗಡೆ ಹೋಗಿ ಇಲ್ಲಿ ಮ್ಯಾನೇಜರ್ ಇದ್ದಾರೆ, ಅವ್ರ ಜೊತೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಓಕೆ, ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ. ಸರ್, ನಾವು ನಮ್ಮ ಸ್ಟಡಿ ಯೂಟ್ಯೂಬ್ ಸೆಂಟರ್ ಅಂತ ಬಂದಿದ್ದೀವಿ. ಸರ್, ನಾವು ತುಂಬ ಜನ ಬೇರೆ ಬೇರೆ ಜಿಲ್ಲೆಯಲ್ಲಿ ಲೈಬ್ರರಿಗಳಿದ್ದಾವೆ, ಕೋಚಿಂಗ್ ಸೆಂಟರ್ಗಳಿದ್ದಾವೆ. ಸೊ ಎಕ್ಸ್ಪೆಷಲಿ ನಮ್ಮ ಬಿಜಾಪುರದಲ್ಲಿ ಕೂಡ ತುಂಬ ವಿದ್ಯಾನಗರಿ ಅಂತ ಹೆಸರಾಗಿದೆ ನಮ್ಮ ಬಿಜಾಪುರ ಜಿಲ್ಲೆ. ಸೊ ಆ ದೃಷ್ಟಿಯಲ್ಲಿ ಇಟ್ಕೊಂಡು ಇಲ್ಲಿಯ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಿದೆ, ಲೈಬ್ರರಿಗಳು ಹೇಗಿವೆ ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ತಮ್ಮ ಸಹಾಯ ಬೇಕಾಗಿದೆ ಸರ್. ತಮ್ಮ ಪರಿಚಯ ಸರ್, ಫಸ್ಟ್ ಆಫ್ ಆಲ್ ಏನು?
ಸರ್, ನಮ್ಮ ಮುದ್ದೇಬಿಹಾಳ ತಾಲೂಕು, ನಮ್ಮೂರು ತಂಗಡಿ ಅಂತೇಳಿ. ನಾವು ಬಂದ್ಬಿಟ್ಟು ಇಲ್ಲಿನೂ ಒಂದು 3 ವರ್ಷ ಆಯಿತು. ಒಂದು 3 ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀನಿ ಇಲ್ಲಿ.
ಸರ್, ಆ್ಯಸ್ ಎ ಮ್ಯಾನೇಜರಾಗಿ ವರ್ಕ್ ಮಾಡ್ತಿದ್ದೀರಿ.
ಹೌದು ರೀ ಸರ್.
ಓಕೆ ಸರ್.
ಆಮೇಲೆ ಇಲ್ಲಿ 3 ವರ್ಷದಿಂದ 2020ರಿಂದ ಈ ಲೈಬ್ರರಿ ಓಪನಿಂಗ್ ಆಗಿರೋದು. ಸುಮಾರು 5 ವರ್ಷದಿಂದ ವಿದ್ಯಾಕಾಶಿ ಲೈಬ್ರರಿ KC ಮಾರ್ಕೆಟಲ್ಲಿ ನಡ್ಸ್ಕೊಂಡು ಬಂದೇನೆ.
ಸರ್, ಟೈಮಿಂಗು ಆಮೇಲೆ ಇದ್ರ ಸ್ವಲ್ಪ ಮಾಹಿತಿ ಏನೇನು ಲೈಬ್ರರಿ ಬಗ್ಗೆ ಹೇಳಿ ಸರ್.
ಈ ಲೈಬ್ರರಿಯಲ್ಲಿ ಸರ್ ನೋಡಿರಿ, ಕೆಳಗಡೆ PG ಇದೆ ಬಾಯ್ಸು.
ಹಾಂ,
ಆಮೇಲೆ ಇಲ್ಲಿ 24x7 ಲೈಬ್ರರಿ ಚಾಲೂ ಇರ್ತೈತಿ. ವೈಫೈ ಸವಲತ್ತು ಐತಿ, ಕುಡಿ ನೀರಿನ ಸವಲತ್ತು ಐತಿ. ಮೇಲ್ಗಡೆ ಡಿಸ್ಕಸ್ ಮಾಡೋಕೆ ಟೆರೆಸ್ ಖುಲ್ಲ ಇದೆ ರೀ. ಒಳ್ಳೆ ಎಜುಕೇಷನ್ ಡಿಸ್ಕಸ್ ಮಾಡೋಕೆ ಚಲೋ.
ಓಕೆ ಸರ್. ಆಮೇಲೆ ಇವಾಗ ಸದ್ಯಕ್ಕೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಸರ್ ಇಲ್ಲಿ?
ಸರ್, ಇಲ್ಲಿ ಮಿನಿಮಮ್ ಒಂದು ರೂಮ್ ಒಳಗೆ ಒಂದು 50ರಿಂದ 60 ಜನ ಇದ್ದಾರೆ.
Okay
ಒಂದು 200 ಜನ ಅಡ್ಮಿಷನ್ ಅದ ಸರ್.
okay okay
ಒಳ್ಳೆ ಡಿಸ್ಕಸ್ಸು, ಸ್ಟಡಿ ಚೆನ್ನಾಗಿದೆ sir.
okay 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 sir. ಆಮೇಲೆ ನಿಮ್ಮ ಲೈಬ್ರರಿಯಲ್ಲಿ ಫೀಸ್ ಯಾವ ಥರ ಇದೆ ಸರ್ ಇಲ್ಲಿ?
ಸರ್, ನಮ್ಮಲ್ಲಿ ಫೀಸ್ ಬಂದ್ಬಿಟ್ಟು ಲೇಡೀಸ್ಗೆ ಮತ್ತು ಬಾಯ್ಸ್ಗೆ 500 ರೂಪಾಯಿನೇ ಇರೋದು. ಆಮೇಲೆ ಬಾಯ್ಸ್ ಫೀಸಿಗೆ ಏನೈತೆ 1000 ರೂಪಾಯಿ ಇದೆ ಸರ್.
PGಗೆ ಸಪ್ರೇಟ್ ಆಗಿದೆ, ಲೈಬ್ರರಿ ಕ್ಲಾಸ್ಗೆ 24x7ಗೆ ಪರ್ ಮಂತ್ 500 ರೂಪಾಯಿ.
ಹೌದು ಸರ್. ಹೌದು ಸರ್.
ಓಕೆ ಸರ್. ಆಮೇಲೆ ನೀವು ಬ್ರೇಕ್ಫಾಸ್ಟ್ಗೆ ಏನಾದರೂ ಅವಕಾಶ ಮಾಡಿಕೊಡ್ತೀರಾ?
ಇಲ್ಲ ಸರ್, ಅದು ಬೇರೆ ಅವ್ರು ಹೊರಗಡೆ ಹೋಗಿ ಮಾಡ್ಕೋಬೇಕು ಬ್ರೇಕ್ಫಾಸ್ಟು. ನಮ್ಮಲ್ಲಿ ಕುಡಿ ನೀರನ್ನು ಕೊಡ್ತೀವಿ.
ಹಾಂ, ಓಕೆ ಓಕೆ
ಅಲ್ಲಿ ಫಿಲ್ಟರ್ ನೀರೇ ಇದೆ. 24 ಅವರ್ ನೀರು ಇರ್ತದೆ. ನೀರಿನ ಸ್ವಲ್ಪ ತೊಂದರೆ ಏನಿಲ್ಲ.
ಹಾಂ, ಓಕೆ ಸರ್. ಹಾಗಾದರೆ ಸದ್ಯಕ್ಕೆ 200 ಜನ ವಿದ್ಯಾರ್ಥಿಗಳಿದ್ದಾರೆ, ಹೌದಲ್ಲ?
ಹಾಂ, 200 ಜನ ಇದೆ ಸರ್.
ಓಕೆ ಸರ್, ಸ್ವಲ್ಪ ಲೈಬ್ರರಿ ತಾವು ತೋರಿಸ್ಬೋದಾ ಸರ್ ನಮಗೆ?
ನೋಡಿ ಸರ್.
ಓಕೆ ಸರ್, ಬನ್ನಿ ಸರ್. ಟೋಟಲ್ ರೂಮ್ಗೆ 324 ರೂಮಲ್ಲಿದೆ.
ಹಾಂ, ಟೋಟಲ್ ಸರ್ 24.
ಓಕೆ ಸರ್, ಓಕೆ. ಈ ಸೈಡು ಈ ಸೈಡ್ ಸೇರಿಸಿ ಸರ್.
ಹಾಂ, ಎರಡು ಸೈಡ್
ಆ್ಯಕ್ಚುಲಿ ಪರ್ಟಿಕ್ಯುಲರ್ ಆಗಿ ಇದು ಒಂದು ನಂಬರ್ ಕೊಡ್ತೀರಾ ತಾವು?
ಸೀಟ್ ನಂಬರ್ ರೀ ತಗೋರಿ ಇಲ್ಲಿ.
ಹಾಂ ಸರ್. ಇಲ್ಲ ಇಲ್ಲ, ತಾವು ವಿದ್ಯಾರ್ಥಿಗಳಿಗೆ
324 ಜನ ಅದಾರೆ. ಹ್ಞೂ, ಸಪ್ರೇಟಾಗಿ ಒಂದು ಕ್ಯಾಬಿನ್ ಅವ್ರಿಗೆ ಸಪ್ರೇಟಾಗಿ ಕೊಡ್ತೀವಿ.
ಒಂದು ಅಡ್ಮಿಷನ್ ಆಗಿ ಒಂದೊಂದು ಸಪ್ರೇಟ ಇದು ಕೊಡ್ತೀರಾ.
ಹಾಂ, ಒಂದು ಅವ್ರಿಗೆ ಸಪ್ರೇಟಾಗಿ.
ಅಂದರೆ ಅವ್ರು ಬೇರೆದಲ್ಲಿ ಬೇರೆದು ಕೊಡೋ ಹಾಗಿಲ್ಲ, ಒಂದು ಸೀಟು.
ಹಾಂ, ಇಲ್ಲ ರೀ, ಅವ್ರಿಗೆ ಸಪ್ರೇಟಾಗಿ ಕೊಟ್ಟಿರ್ತೀವಿ. ಒಂದು ಚೇರು, ಒಂದು ಕ್ಯಾಬಿನ್ ಸಪ್ರೇಟ್.
ಓಕೆ ಸರ್, ಇದೇನು ಏನು ಮಾಡಿದ್ರಲ್ಲ ಅಲ್ಲಿ
ಇದು ಸ್ಟಡಿ ಮಾಡೋಕೆ ಪೇಪರ್, ಬೆಳಗ್ಗೆ ಹೋದಾಗ ಪೇಪರ್ ಕಟ್ಟಿಂಗ್ ಮಾಡೋದು.
ಪೇಪರು ನೀವು ಲೈಬ್ರರಿಯಿಂದನೇ ಅಲೋ ಮಾಡ್ತೀರಾ?
ಹಾಂ, ಪೇಪರ್ ಸವಲತ್ತು ಇದೆ. Vijayavani, Prajavani, the Hindu paper ಹಾಕ್ಸ್ಕೊತೀವಿ.
okay okay okay, ಎಲ್ಲ ಕೊಡ್ತೀರಾ?
ಹಾಂ, ಎಲ್ಲ ಕೊಡ್ತೀವಿ.
ಓಕೆ ಓಕೆ ಸರ್, ಸ್ವಲ್ಪ ಒಳಗಡೆ ಬರ್ಬೋದು. ಈಗ ಆ್ಯಕ್ಚುಲಿ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇದೆ, ಊಟಕ್ಕೆ ಹೋಗಿದ್ದಾರೆ ಅನಿಸುತ್ತೆ ಮೇ ಬಿ, ಹೌದಲ್ಲ?
ಹಾಂ, ಊಟಕ್ಕೆ ಹೋಗಿ
ಓಕೆ ಓಕೆ. ನೋಡಿ ಸ್ನೇಹಿತರೆ, ಈ ಥರ ಇದೆ. ಇದು ವಿದ್ಯಾಕಾಶಿ ಲೈಬ್ರರಿ, ತುಂಬ ಚೆನ್ನಾಗಿದೆ, ಒಳ್ಳೆಯ ಸ್ಟ್ರೆಂತು, ಆಮೇಲೆ ಕೊಡೋಕ್ಕೆ ಬೆಸ್ಟ್ ಫೆಸಿಲಿಟಿ ಇದೆ. ಇಲ್ಲಿ ನೀರಿನ ವ್ಯವಸ್ಥೆನೂ ಕೂಡ ಇದೆ. ಜೊತೆಗೆ ಇಲ್ಲಿ PG ಕೂಡ ಇದೆ. ಯಾರಾದರೂ PG ಮಾಡೋರಿದ್ದರೆ PG ಅವಕಾಶನೂ ಕೂಡ ಇದೆ. ಸೊ ಇವಾಗ ಸದ್ಯಕ್ಕೆ ಇಲ್ಲಿ 6ರಿಂದ 7 ರೂಮ್ ಕೂಡ ಇದೆ. ಅಲ್ಲಿ ಬಾತ್ರೂಮ್ ಫೆಸಿಲಿಟಿನೂ ಇದೆ. ತುಂಬ ಚೆನ್ನಾಗಿದೆ ಲೈಬ್ರರಿ. ಇಲ್ಲಿ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ. ಆ್ಯಕ್ಚುಲಿ ಸೀಟ್ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಬೇಕು ಇಲ್ಲೆಲ್ಲ. ಆಮೇಲೆ ಇಲ್ಲಿ ನೀರಿನ ಫಿಲ್ಟರ್, ಚೆನ್ನಾಗಿರೋ ಫಿಲ್ಟರ್ ನೀರು ಕೊಡ್ತಾರೆ. ಆಮೇಲೆ ತಮಗೆ ಸ್ವಲ್ಪ ಓದಬೇಕು, ಏನಾದರೂ ಮೈಂಡ್ ಫ್ರೆಶ್ ಆದರೆ ತಾವು ಮೇಲ್ಗಡೆ ಒಂದು ಟೆರೆಸ್ ಇದೆ, ಅಲ್ಲಿ ಓಪನ್ ಸ್ಪೇಸ್ ಕೂಡ ಇದೆ. ಅಲ್ಲಿ ಕೂಡ ನಾವು ಹೋಗಿ ಓದೋಕ್ಕೆ ಒಂದು ಅವಕಾಶ ಇದೆ. ಆಮೇಲೆ ಇಲ್ಲಿ ಯಾರಾದರೂ ಒಂದು ಸ್ವಲ್ಪ ವಿದ್ಯಾರ್ಥಿಗಳಿದ್ದರೆ ಮಾತಾಡ್ಬೋದು 2 ನಿಮಿಷ ಸರ್, ತಮ್ಮ ಪರ್ಮಿಷನ್.
ಮಾತಾಡಿ
ಯಾರ ಜೊತೆ ತಾವು ಹೇಳಿದರೆ?
ಅಡ್ವೈಸ್ ಮಾಡ್ತಾರೆ ಒಂದು.
ಸರ್ ನಮಸ್ತೆ. ಸರ್, ನಾವು ನಮ್ಮ ಸ್ಟಡಿ ಸೆಂಟರ್ ಯೂಟ್ಯೂಬ್ ಚಾನಲ್ ಅಂತ ಬಂದಿದ್ದೀವಿ. ಸರ್, ತಮ್ಮ ಹೆಸರು?
ಅಭಿಷೇಕ್.
ಅಭಿಷೇಕ್. ಯಾವ್ದು ಸರ್, ಯಾವ ಊರಿಂದ ಬಂದಿರಾ?
ವಾಜರ್ಮಂಗೇಟ್.
Vijayapura local.
What local.
Sir, ಯಾವಾಗಿನಿಂದ ಲೈಬ್ರರಿ ಮಾಡಿದ್ದೀರಾ?
3 to 4 months.
ಅಲ್ಲಿಂದ ಇಲ್ಲಿವರೆಗೂ ಇಲ್ಲೇ ಓದ್ತಾ ಇದ್ದೀರಾ?
ಹ್ಞೂ.
ಸರ್, ಏನು ಓದ್ತಾ ಇರೋದು?
ಈಗ NTPC ಮತ್ತು CHSL exam ಇದೆ ಅದ್ರ.
ಓಕೆ ಓಕೆ, ಸೆಂಟ್ರಲ್ ಎಕ್ಸಾಮ್ಗೆ ಓದ್ತಾ ಇದ್ದೀರಾ.
ಹ್ಞೂ.
ಸರ್, ಏನು ರೊಟೀನ್ ಏನಿದೆ ಇಲ್ಲಿ? ಬೆಳಗ್ಗೆ 24x7 ಅಂತ ಲೈಬ್ರರಿ ಇದೆ. ತಮ್ಮ ರೊಟೀನ್ ಏನಿದೆ ಸರ್ ಇಲ್ಲಿ?
ನಾನು ಬೆಳಗ್ಗೆ 7 ಗಂಟೆಗೆ ಬರ್ತೀನಿ ಸರ್. 7 ಗಂಟೆಗೆ ಬಂದು ಸಂಜೆ 6 ಗಂಟೆ ಮಟ್ಟ ಇಲ್ಲೇ ಕೂರ್ತೀನಿ ಸರ್.
ಸಾಯಂಕಾಲ 6 ಗಂಟೆವರೆಗೂ ಇಲ್ಲೇ ಇರ್ತೀರಾ?
ಹ್ಞೂ.
ಓಕೆ ಓಕೆ ಸರ್, ಮತ್ತು ನಿಮಗೆ ಬ್ರೇಕ್ಫಾಸ್ಟ್ ಅದು ಹೆಂಗೆ ಮಾಡ್ಕೋತೀರಾ?
ಇಂದಿರಾ ಕ್ಯಾಂಟೀನಾಗ ಮಾಡ್ಬೇಕು.
ಹಾಂ, ಇಲ್ಲಿ ಹತ್ತಿರದಲ್ಲೇ ಇಂದಿರಾ ಕ್ಯಾಂಟೀನ್ ಇದೆ.
ಹ್ಞೂ, ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ.
ಓಕೆ ಓಕೆ. ನೋಡಿ ಸ್ನೇಹಿತರೆ, ಎಷ್ಟೊಂದು ಸ್ಟ್ರಗಲ್ ಇದೆ ಲೈಫಲ್ಲಿ. ನೋಡಿ, ಸೆಂಟ್ರಲ್ ಗೌರ್ಮೆಂಟ್ಗೆ ಅಂತ ಜಾಬ್ಗೆ ಓದ್ತಾ ಇದ್ದಾರೆ. ನೋಡಿ, ಅವರು ಬೆಳಗ್ಗೆ 6 ಗಂಟೆ ಅಥವಾ 7 ಗಂಟೆಗೆ ಬಂದು ಸಾಯಂಕಾಲ ಹೋಗ್ತಾರೆ. ಮಿನಿಮಮ್ ಏನಿಲ್ಲಪ್ಪ ಅಂತಂದರು 11-12 ಅವರ್ ಕೂಡ ಅವ್ರು ಇಲ್ಲೇ ಇರ್ತಾರೆ. ಆಮೇಲೆ ಅವ್ರ ಊಟ ಮಧ್ಯಾಹ್ನಕ್ಕೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ಅಂತ ಇದೆ, ಅಲ್ಲಿ ಹೋಗಿ ಊಟ ಮಾಡ್ತಾರೆ. ಓಕೆ, ಇನ್ನೂ ಸ್ವಲ್ಪ ಅವ್ರ ಬಗ್ಗೆ ಮಾತಾಡೋಣ. ಸರ್ ಬಂದುಬಿಟ್ಟು ಇಲ್ಲಿ ಏನು ಸರ್ ಸಬ್ಜೆಕ್ಟ್ ಏನು ಓದ್ತಾ ಇದ್ದೀರಾ?
ನಾನು ಬ್ಯಾಚ್ ತೊಗೊಂಡಿದ್ದೀನಿ sir, class.
S.
Class plus Sumit ಸರ್ದು.
ಹಾಂ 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 ಓಕೆ ಓಕೆ ಜೊತೆಗೆ ಮತ್ತೆ ನೋಟ್ಸ್ ಯಾವ ಥರ ರೆಫರ್ ಮಾಡ್ತೀರಾ?
ಅವ್ರದ್ದೇ ರೆಫರ್ ಮಾಡ್ತಾಯಿದ್ದೀನಿ ಅಷ್ಟೆ. ನೋಟ್ಸು ನಾನು ಬೆಂಗ್ಳೂರಿಗೆ ಹೋಗಿದ್ದೆ ಸರ್.
ಓಕೆ, ಕೋಚಿಂಗ್ ಅಲ್ಲೇ ಮುಗಿಸಿದ್ದೀರಾ?
ಹ್ಞೂ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಓದ್ತಾಯಿದ್ದೀನಿ.
ಓಕೆ
ಅವ್ರು ಬುಕ್ಕ ರೆಫರ್ ಮಾಡಿದ್ರು, ಅದನ್ನ ಓದ್ತಾಯಿದ್ದೀನಿ.
okay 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 sir, next ಬರ್ತಕ್ಕಂಥ ಯುವಕರಿಗೆ ತಮ್ಮ ಸಂದೇಶ ಏನು ಸರ್?
ಏನು?
CET field ಬಗ್ಗೆ ಸ್ವಲ್ಪ ಮಾಹಿತಿ ಅವ್ರಿಗೆ ಯಾವ ಥರ ಇದೆ, ತುಂಬ ಸ್ಟ್ರಗಲ್ ಮಾಡಬೇಕಾ ಅಥವಾ ಈಸಿಯಾಗಿದ್ದೇನೆ, ಓದಿದರೆ ಆಗ್ಬೋದಾ, ಏನಾದರೂ ತಮ್ಮ ಅನಿಸಿಕೆ ಹೇಳಿ.
ನಾನು ಈಗ ಸ್ಟಾರ್ಟಾಗಿ ಒಂದು ವರ್ಷ ಅಷ್ಟೇ ಆಯ್ತು ರೀ. ಈಗ ಚಲೋ ಅದು ಈ ಫೀಲ್ಡಿಗೆ ಬಂದು ಒಂದು ವರ್ಷ ಅಷ್ಟೇ ಆಯಿತು. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಸರ್.
ಓಕೆ ಓಕೆ ತುಂಬ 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 thank you, ಧನ್ಯವಾದ. Okay, thank you. ನೋಡಿದಲ್ಲ ಸ್ನೇಹಿತರೆ, ಆ್ಯಕ್ಚುಲಿ ರೀಸೆಂಟಾಗಿ ಅವರು ಬಂದಿರೋದು ಒಂದು ವರ್ಷ ಆಯ್ತಂತೆ. ತುಂಬ ಸ್ಟ್ರಗಲ್ ಇದೆ ಲೈಫಲ್ಲಿ, ಅವರು ಕೂಡ ಓದ್ತಾ ಇದ್ದಾರೆ. ಒಂದು ವರ್ಷ ಆಯ್ತಂತೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಷ್ಟೊಂದು. ಬಟ್ ನೆಕ್ಸ್ಟ್ ಬರ್ತಕ್ಕಂಥ ಯುವಕರಿಗೆ ಏನಾದರೂ ಮಾಹಿತಿ ಏನಪ್ಪ ಅಂತಂದರೆ, ನೋಡಿ ಲೈಫಲ್ಲಿ ತುಂಬ ಓದೋದಿದೆ, ತುಂಬ ಕಲಿಯೋದಿದೆ. ಆ ದೃಷ್ಟಿಯಲ್ಲಿ ಇಟ್ಕೊಂಡು ತಾವೆಲ್ಲರೂ ಈ ಥರ ನೋಡಿ ಎಷ್ಟೊಂದು ವಿಶೇಷವಾಗಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ವಿದ್ಯಾಕಾಶಿ ಅಂತ ಲೈಬ್ರರಿ ಇದೆ. ತಾವೆಲ್ಲರೂ ಬರ್ಬೋದು, ಇಲ್ಲೆಲ್ಲ ಓದ್ಬೋದು. ತುಂಬ ಒಳ್ಳೆ ಫ್ಯೂಚರ್ ಇದೆ. ನೀರು ಕೊಡ್ತಾರೆ ಕುಡಿಯೋಕ್ಕೆ, ಆಮೇಲೆ ಓಪನ್ ಸ್ಪೇಸ್ ಇದೆ, ಒಳ್ಳೆ ಟೈಮಿಂಗ್ ಇದೆ. ಆಮೇಲೆ 24x7 ತಾವು ಯಾವಾಗ ಬೇಕಾದರೂ ಬರ್ಬೋದು, ಯಾವಾಗ ಬೇಕಾದರೂ ಹೋಗ್ಬೋದು. ಒಂದು ಸೆಕೆಂಡ್ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ ಯಾವ ಥರ ಐತೆ ಅಂಥೇಳಿ. It's very comfortable actually. ಇಲ್ಲಿ ನೋಡಿ, ಇಲ್ಲಿ ಒಂದು ಕರೆಂಟ್ ಏರ್ಪೋರ್ಟ್ ಕೂಡ ಇದೆ ಇಲ್ಲಿ. ತಾವು ಫೋನ್ ಚಾರ್ಜಿಂಗ್ ಅಥವಾ ಲ್ಯಾಪ್ಟಾಪ್ ಚಾರ್ಜಿಂಗ್ ಏನಾದರೂ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಬುಕ್ಸ್ ಇಡೋಕ್ಕೆ ಒಂದು ರ್ಯಾಕ್ ಮಾಡಿದ್ದಾರೆ, ಈ ಥರ ಇದೆ. ಓಕೆ, ಸ್ಟಡಿ ಮಾಡೋಕ್ಕೆ ಒಳ್ಳೆ ಕಂಫರ್ಟೇಬಲ್ ಆಗಿದೆ. ಇಷ್ಟು ಓದೋಕ್ಕೆ ಸಾಕು. ನೋಡಿ ಇಲ್ಲಿ ಯಾರ್ದು ಗೊತ್ತಿಲ್ಲ, ಇದು ಯಾವ ಥರ ಸ್ಟಿಕ್ಕನ್ನು ಅಂಟಿಸಿದ್ದಾರೆ ಇಲ್ಲಿ. ಓಕೆ, ತುಂಬ ಯಾಕಂದರೆ ಸ್ವಲ್ಪ ಸೈಲೆನ್ಸ್ ಮೇಂಟೈನ್ ಮಾಡಬೇಕು ಇಲ್ಲಿ, ಇಲ್ಲಪ್ಪ ಅಂತಂದರೆ ಬೇರೆಯವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೇವೆ. ಓಕೆ, ನೆಕ್ಸ್ಟ್ ಪಾರ್ಟಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಓಕೆ, ನಮಸ್ಕಾರ, thank you sir. ವಿದ್ಯಾಕಾಶಿಗೆ ಬಂದಿದ್ದಕ್ಕೆ, ತಾವು ಪರ್ಮಿಷನ್ ಕೊಟ್ಟಿದ್ದಕ್ಕೆ, ತಮ್ಮ ಮಾಹಿತಿ ತಿಳಿಸಿದ್ದಕ್ಕೆ, ಜೊತೆ ವಿದ್ಯಾರ್ಥಿಗಳ ಜೊತೆಗೆ ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks you sir, thank you.
Thank you, thank you sir, ಧನ್ಯವಾದ.
ಧನ್ಯವಾದ ಸರ್, thank you.
ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, Subscribe ಮಾಡಿ, ಹಾಗೆ ಬೆಲ್ ಲೈಕ್ ಬಟನ್ ಒತ್ತಿ.